ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವೆಂಬುದು ಆತನಿಗೆ ತಿಳಿದದೆ. ಮತ್ತಾಯ ಆರನೇ ಅಧ್ಯಾಯ ಎಂಟನೇ ವಾಕ್ಯ. ಒಬ್ಬ ತಂದೆಯು ತನ್ನ ಮಗನನ್ನು ಉತ್ತಮ ಶಾಲೆಗೆ ಸೇರಿಸಿದ್ದನು ಮತ್ತು ಶಾಲೆಗೆ ಓದಲು ಹೋಗಲು ಬೇಕಾದ ಎಲ್ಲವನ್ನು ಆ ಹುಡುಗನಿಗೆ ಕೊಡಿಸಿದ್ದನು. ಹೀಗಿರುವಾಗ ಒಂದು ದಿನ ತನಗೊಂದು ಆಟವಾಡಲು ಮೊಬೈಲ್ ಬೇಕೆಂದು ಹಠ ಹಿಡಿದ. ಆಗ ತಂದೆ, ಈಗ ಚೆನ್ನಾಗಿ ಓದು, ದೊಡ್ಡವನಾದ ಮೇಲೆ ಕೊಡಿಸ್ತೀನಿ ಅಂದರು. ಆದರೆ ಹುಡುಗ ಮಾತ್ರ ಮೊಬೈಲ್ ಬೇಕೆಂದು ಹಠ ಹಿಡಿದ. ತಂದೆ ಸಿಟ್ಟಿನಿಂದ ಓದುವುದನ್ನು ಬಿಟ್ಟು, ಮೊಬೈಲ್ ಬೇಕಾ ನಿನಗೆ, ಹೋಗು ಓದ್ಕೋ ಎಂದು ಹೇಳಿ ಹೊಡೆದರು. ಹುಡುಗ ಅಳುತ್ತಾ ತನ್ನ ಕೋಣೆಗೆ ಹೋದ. ಮಾರನೇ ದಿನ ಶಾಲೆಯಲ್ಲಿ ಶಿಕ್ಷಕನು ಪೆನ್ಸಿಲ್, ಪೆನ್, ರಬ್ಬರ್ ಹೀಗೆ ಅಗತ್ಯವಾದದ್ದನ್ನು ತಂದಿರದ ಮಕ್ಕಳಿಗೆ ಶಿಕ್ಷಿಸಿದರು. ಆಗ ಈತನ ಸ್ನೇಹಿತರಿಗೆ ಶಿಕ್ಷೆ ದೊರೆಯಿತು. ಈತನ ಸ್ನೇಹಿತ ಇವನಿಗೆ, ನಿಮ್ಮಪ್ಪ ತುಂಬಾ ಒಳ್ಳೆಯವರು ಕಣೋ, ನಿನಗೆ ಬೇಕಾದದ್ದನ್ನೆಲ್ಲ ಕೊಡಿಸಿದ್ದಾರೆ, ಆದರೆ ನಮ್ಮಪ್ಪ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿ ಇನ್ನೂ ಕೊಡಿಸಿಲ್ಲ ಎಂದ. ಶಾಲೆ ಮುಗಿದ ನಂತರ ಮನೆಗೆ ಬಂದ ಹುಡುಗ ತಂದೆಯ ಬಳಿ ಹೋಗಿ, ಅಪ್ಪ thank you ಅಪ್ಪ, ಯಾಕಂದ್ರೆ ನನ್ನ ಶಾಲೆಗೆ ಬೇಕಾದ ಎಲ್ಲವನ್ನ ಕೊಡಿಸಿದ್ದೀರಿ, ಇಲ್ಲಾಂದ್ರೆ ಇವತ್ತು ನಾನು ಶಿಕ್ಷಕರ ಬಳಿ ಶಿಕ್ಷೆ ಪಡೆಯಬೇಕಾಗಿತ್ತು ಎಂದ. ಅದಕ್ಕೆ ಅಪ್ಪ ಚೆನ್ನಾಗಿ ಓದು ಅಂತ ಹೇಳಿ ತಲೆ ಸವರಿದರು. ಆಗ ಮಗ, ಸಾರಿ ಅಪ್ಪ, ಯಾಕಂದ್ರೆ ನೀನು ಈಗಲೇ ಬೇಡ ಅಂದ್ರೂ ನಾನು ಮೊಬೈಲ್ಗಾಗಿ ಹಠ ಮಾಡಿದೆ ಅದಕ್ಕೆ ಎಂದ. ನೆಲ್ಮೆಯ ಸಹೋದರ ಸಹೋದರಿಯರೇ, ದೇವರು ನಮಗೆ ಈ ಕ್ಷಣದ ಅಗತ್ಯಗಳನ್ನೆಲ್ಲ ಈಗಾಗಲೇ ಪೂರೈಸಿದ್ದಾರೆ. ಆದರೆ ನಾವುಗಳು ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ಮುಂದಿನ ಜೀವನದ ಕೊರತೆಗಳನ್ನು ನೆನೆದು ಚಿಂತೆಗೆ ಗುರಿಯಾಗುತ್ತೇವೆ. ಒಂದು ಸತ್ಯವನ್ನು ಅರಿತುಕೊಳ್ಳಿ, ಈ ಕ್ಷಣದ ಅಗತ್ಯಗಳನ್ನು ಪೂರೈಸಿದ ದೇವರು ಮುಂದಿನ ಕ್ಷಣಗಳ ಅಗತ್ಯತೆಗಳನ್ನು ಪೂರೈಸುವುದಿಲ್ಲವೇ? ಹಾಗಾಗಿ ಚಿಂತಿಸಬೇಡಿ. ದೇವರು ಕೊಟ್ಟ ಜೀವಿತವನ್ನು ಸಂತೋಷದಿಂದ ಜೀವಿಸಿರಿ. ಜೈ ಯೇಸು ಕ್ರಿಸ್ತ.